ನೋಡ್ರಿ. ಈ ಐತ್ರಿ. ಹಾಂ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಸುವುದೆನ್ನ ಸಂಗನ ಬಸವ. ಆರಂಭದಲ್ಲಿ ಮಹಾ ಮಾನವತಾವಾದಿ, ಸಮಾನತೆಯ ಅಧಿಕಾರ, ಭಕ್ತಿ ಭಂಡಾರಿ ಬಸವಣ್ಣನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಸಿಂಧನೂರಿನ ಬಸವ ಕೇಂದ್ರ, ಯುವ ಬಸವ ಕೇಂದ್ರ, ಮಹಿಳಾ ಬಸವ ಕೇಂದ್ರ, ಬಸವ ಚಾರಿಟೇಬಲ್ ಟ್ರಸ್ಟ್, ಜಾಗತಿಕ ಲಿಂಗಾಯತ ಮಹಾಸಭಾ, ಬಸವ ಸಮಿತಿ, ಶರಣ ಸಾಹಿತ್ಯ ಪರಿಷತ್ತು, ರಾಷ್ಟ್ರೀಯ ಬಸವದಳ ಇವುಗಳ ಸಂಯುಕ್ತಾಶ್ರಯದಲ್ಲಿ ಮತ್ತು ನಮ್ಮ ಒಂದು ದಾಸೋಹ ಸೇವೆಯಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರಾವಣ ಎನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇಂದಿನ ದಿನದ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ನಮ್ಮೆಲ್ಲರ ಮಾರ್ಗದರ್ಶಕರು ಮತ್ತು ಬಸವಾಭಿಮಾನಿಗಳು ಆದಂತಹ ಶರಣಶ್ರೀ ಸಿದ್ದರಾಮಪ್ಪ ಸಾಹುಕಾರ್ ಮಾಡ್ಸಿರೋರ್ ಇವರಿಗೆ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಕೋರಿ, ಅವರಿಗೆ ವೀರನಗೌಡ ಮಾಲಿ ಪಾಟೀಲ್ ಚಿಂತಮಾನದೊಡ್ಡಿಯವರು ಬಂದು ಗ್ರಂಥ ಪುಷ್ಪವನ್ನು ಅರ್ಪಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಅದು ಪುಸ್ತಕ ಐತಿ, ಪುಸ್ತಕ ಕೈಯ ಕೈಯಾಗ ಹಿಡ್ಕ. ಅದು ಅದು ಪ್ಲೇಟ್ ತಗ, ಪುಸ್ತಕವಲ್ಲ ತಗ. ಅದೇ ರೀತಿಯಾಗಿ ಇಂದಿನ ಇಂದಿನ ಕಾರ್ಯಕ್ರಮದ ಅನುಭಾವಿಗಳ ಅತಿಥಿಗಳಾಗಿ ಆಗಮಿಸಿದಂತಹ ಶರಣಶ್ರೀ ಪರಶುರಾಮ್ ಮಲ್ಲಾಪುರ್, ಉಪನ್ಯಾಸಕರು, ಎಲ್ ಬಿ ಕೆ ಕಾಲೇಜ್ ಇವರನ್ನು ಈ ಕಾರ್ಯಕ್ರಮದ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸಿ ಅವರಿಗೆ ನಾಗರಾಜಪ್ಪ ಸಾಹುಕಾರ್ ಚಿಂತಮಾನದೊಡ್ಡಿಯವರು ಬಂದು ಗ್ರಂಥ ಪುಷ್ಪವನ್ನು ಅರ್ಪಿಸಬೇಕೆಂದು ಅವರಲ್ಲಿ ಭಕ್ತಿಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಬಸವ ಕೇಂದ್ರ ಸಿಂಧನೂರಿನ ಅಧ್ಯಕ್ಷರೂ ಆದಂತಹ ಶರಣಶ್ರೀ ಕರೇಗೌಡ ಕುರುಕುಂದ ಇವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಅವರಿಗೆ ಅವರಿಗೆ ಆನಂದ್ ಕುಮಾರ್ ಇವರು ಬಂದು ಗ್ರಂಥ ಪುಷ್ಪವನ್ನು ಅರ್ಪಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಇಂದಿನ ಕಾರ್ಯಕ್ರಮಕ್ಕೆ ಪ್ರಾಸ್ತಾವಿಕ ನುಡಿಗಳನ್ನು ಆಡಲು ಆಗಮಿಸಿದಂತಹ ಶರಣಶ್ರೀ ಮಲ್ಲಿಕಾರ್ಜುನ್ ಒಗರ್ನಾಳ್ ಇವರನ್ನು ಈ ಕಾರ್ಯಕ್ರಮದ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸಿ ಅವರಿಗೆ ಅವರಿಗೆ ಸಂಪತ್ ಕುಮಾರ್ ಇವರು ಬಂದು ಗ್ರಂಥ ಪುಷ್ಪವನ್ನು ಅರ್ಪಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಇಂದಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದಂಥ ಸಹೋದರಿ ಶ್ರೀಮತಿ ಶರಣೆ ಶರಣೆ ಸುಮಂಗಲ ಎಸ್ ಚಿಂಚಿರ್ಕಿ ಅವರನ್ನು ಭಕ್ತಿಪೂರ್ವಕವಾಗಿ ಸ್ವಾಗತಿಸಿ ಅವರಿಗೆ ಶಾರದಮ್ಮ ಮಾಲಿ ಪಾಟೀಲ್ ಚಿಂತಮಾನ್ ದೊಡ್ಡಿಯವರು ಬಂದು ಗ್ರಂಥ ಪುಷ್ಪವನ್ನು ಅರ್ಪಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದಂತಹ ಶರಣ ಶ್ರೀ ಬಸವಲಿಂಗಪ್ಪ ಬಾದರ್ಲಿ ಇವರನ್ನು ಈ ಕಾರ್ಯಕ್ರಮದ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸಿ ಇವರಿಗೆ ನಾಗನಗೌಡ ಮಾಲಿ ಪಾಟೀಲ್ ಚಿಂತಮಾನ್ ದೊಡ್ಡಿಯವರು ಬಂದು ಗ್ರಂಥ ಪುಷ್ಪವನ್ನು ಅರ್ಪಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನೀಲಾಂಬಿಕ ಪ್ರಸಾದ ನಿಲಯದ ಎಲ್ಲ ವಿದ್ಯಾರ್ಥಿನಿಯರಿಗೂ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಶರಣ ತಂದೆ ತಾಯಿಗಳಿಗೂ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರಿ ನನ್ನ ಸ್ವಾಗತ ಕಾರ್ಯಕ್ರಮಕ್ಕೆ ವಿರಾಮವನ್ನು ಹೇಳುತ್ತೇನೆ. ಎಲ್ಲರಿಗೂ ಶರಣ ಶರಣಾರ್ಥಿಗಳು.
ಸ್ವಾಗತವನ್ನು ಮಾಡಿರ್ತಕ್ಕಂಥ ಪರಮೇಶಪ್ಪ ಸಾರ್ ಅವರಿಗೆ ಅಭಿನಂದನೆಗಳು. ಅದೇ ರೀತಿಯಲ್ಲಿ ಮುಂದಿನ ಕಾರ್ಯಕ್ರಮ ಈ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯಾತಿ ಗಣ್ಯರು ಮತ್ತು ಶರಣ ಬಂಧುಗಳು ಉದ್ಘಾಟನೆ ಮಾಡಬೇಕಾಗಿ ಬಸವಣ್ಣನವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ಉದ್ಘಾಟನೆ. ಅದರಲ್ಲೂ ವಿಶೇಷವಾಗಿ ಇಂದಿನ ಅನ್ನದಾಸೋಹಿಗಳಾಗಿರ್ತಕ್ಕಂಥ ಸುಲೋಚನ ಅಮ್ಮನವರು ಮತ್ತು ಪರಮೇಶಪ್ಪ ಶಿಕ್ಷ ಶಿಕ್ಷಕರು ಇವರ ಸಮ್ಮುಖದಲ್ಲಿ ಎಲ್ಲ ಹಿರಿಯರು ಕೂಡ
ಪರಮೇಶ್ವರಪ್ಪ ಅವರ ಕುಟುಂಬ ವರ್ಗದಿಂದ
ಪರಮೇ ಪರಮೇಶಪ್ಪ ಸಾರ್ ಅವರ ಕುಟುಂಬದ ಪರವಾಗಿ ಬಸವಣ್ಣನವರ ಭಾವಚಿತ್ರಕ್ಕೆ ಕುಟುಂಬ ವರ್ಗದವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಬಸವಣ್ಣನವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ಉದ್ಘಾಟನೆಯನ್ನ ಮಾಡಬೇಕಾಗಿ ತಮ್ಮನ್ನು ವಿನಂತಿಸಿಕೊಳ್ತೇವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎತ್ತೆತ್ತ ನೋಡಿದರೆ ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ವಂಚನೆಯ, ಒತ್ತಿ ಹಿಡಿದರೆ ಭಕ್ತಿ ಎಂಬ ರಸವಯ್ಯ. ಆಯಿತು ಬಸವಣ್ಣ ನಿಮ್ಮಿಂದ, ಸಾಯಿತು ಬಸವಣ್ಣ ನಿಮ್ಮಿಂದ, ಸಂಗೀತವು ಬಸವಣ್ಣ ನಿಮ್ಮಿಂದ, ಗುರುವು ಬಸವಣ್ಣ ನಿಮ್ಮಿಂದ, ಲಿಂಗ ಬಸವಣ್ಣ ನಿಮ್ಮಿಂದ, ಜಂಗಮ ಬಸವಣ್ಣ ನಿಮ್ಮಿಂದ, ಪಾದೂರನ ಬಸವಣ್ಣ ನಿಮ್ಮಿಂದ, ಪ್ರಸಾದ ಬಸವಣ್ಣ ನಿಮ್ಮಿಂದ. ಅತ್ತ ಬಲ್ಲಡೆ ನೀವು ಹೇಳಿರೋ, ಇತ್ತ ಬಲ್ಲಡೆ ನೀವು ಕೇಳಿರೋ, ಬಸವ ಬಸವ ಎಂದು ಮದ್ದನ ಕೆರೆಯದವರ ಭಕ್ತಿ ಸುಂದರ ದೇವರ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.